ಮಂಡ್ಯ ತಾಲೂಕಿನ ದೊಡ್ಡಬಾಣಸವಾಡಿ ಗ್ರಾಮದಲ್ಲಿ ಹೊಡಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಾದ ದೊಡ್ಡಬಾಣಸವಾಡಿ, ನಲ್ಲಹಳ್ಳಿ, ಹೊನ್ನಾಯಕನಹಳ್ಳಿ, ಚಿಕ್ಕಬಾಣಸವಾಡಿ, ವಡಘಟ್ಟ, ಈಚಗೆರೆ ಗ್ರಾಮಗಳ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರುಗಳ ಸಭೆಯು ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಮಂಗಳವಾರ ನಡೆಯಿತು. ಶಾಸಕ ರವಿಕುಮಾರ್ ಮಾತನಾಡಿ, ನಮ್ಮ ಮನೆಗೆ ನಾವೇ ಯಜಮಾನರಾಗಬೇಕು. ಹೊರಗಡೆಯಿಂದ ಬಂದವರಿಗೆ ನಮ್ಮ ಮನೆಯ ಯಜಮಾನಿಕೆಯನ್ನು ಕೊಡುವುದು ಬೇಡ. ಮಂಡ್ಯದ ಅಭಿವೃದ್ಧಿಗಾಗಿ ಸ್ಟಾರ್ ಚಂದ್ರು ಅವರನ್ನು ಎಂಪಿಯಾಗಿ ಗೆಲ್ಲಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಕೆಕೆ ರಾಧಾಕೃಷ್ಣ, ಹೊಡಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಹೇಶ್, ಶಿವರಾಮ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು.
ಒಂದು ಸೆಕೆಂಡ್, CNN ಒಂದು ಸೆಕೆಂಡ್, ನಿಮಗೆ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಬರ್ಕೊಳ್ಳಿ. ಬಂದೆ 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 ಬಂದೆ.
ಮಾಡ್ತಾರೆ ಬಿಡಿ ಅಣ್ಣಾರೇ, ಅದೇನು ಎಲ್ಲ ಮಾಡ್ತಾರೆ.
ಆಗಿದೆ. ಅಲ್ಲ, ಬೇಗ ಮಾಡಿಕೊಡ್ತೀನಿ, ತಿರ್ಗಾ ಬರ್ಲೇಬೇಕಲ್ಲ ನಾನು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವತ್ತರ ಕೇಳ್ಬೋದಲ್ಲ.
ಅಣ್ಣ ನಿಂತ್ಕೊಳ್ಳಿ ಹಂಗೆ, ಅವ್ರನ್ನ ನಿಲ್ಲಿಸಿ.
ಆಯ್ತಣ್ಣ, ಬರ್ತೀವಿ ಎಲ್ಲ ಕಡೆ.
ಅಣ್ಣ ಅಣ್ಣ ಅಣ್ಣ, ಹಂಗೆ ಒಂದು ಬ್ಯಾನರ್ ಇಟ್ಕೊಬಿಡಿ.
ಕೊಡ್ತಾ ಇದೀವಿ ಬಿಡ್ರಿ. ಪಕ್ಷದ ಮುಖಂಡರುಗಳು ಇದ್ದಾರೆ. ಇದು ಬಹಳ ಪ್ರತಿಷ್ಠೆಯ ಚುನಾವಣೆ. ಇದು ನಾವ ಅವರ ಅನ್ನೋಂಥ ಚುನಾವಣೆ. ನಿಮ್ಮೂರಿಗೆ ನೀವೇ ಯಜಮಾನರು, ನಾನು ಬಂದು ಯಜಮಾನ ಆಗಕ್ಕಾಗಲ್ಲ. ಶಾಸಕ ಆಗಿರ್ಬೋದು, ಕರೆಕ್ಟ್ ಚೇರ್ ಕೊಟ್ಟರೆ ಬರ್ಬೋದು, ಇಲ್ಲಾಂದ್ರೆ ಹೋಯ್ತಾ ಇರ್ಬೋದು. ನಿಮ್ಮೂರು ನೀವೇ, ಇನ್ನೊಬ್ರು ಬಂದಿರಕ್ಕಲ್ಲ. ಹಾಗೆ ಮಂಡ್ಯಾಗೆ ನಾವೇ ಯಜಮಾನರು, ಹಾಸನಕ್ಕೆ ಅವರೇ. ಹೋಗಿದ ಕಡೆ ಎಲ್ಲ ಅಭಿವೃದ್ಧಿ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಮುಖ್ಯಮಂತ್ರಿಯಾಗಿ ಎರಡು ಸರಿ ಮುಖ್ಯಮಂತ್ರಿ ಆದರೂ ಏನು ಮಾಡಿಲ್ಲ. ಅವ್ರ ತಂದೆಯವರು ಪ್ರಧಾನಮಂತ್ರಿ ಆದರೂ ಮಂಡ್ಯಕ್ಕಂತೂ ಏನು ಮಾಡಿಲ್ಲ. ಹಾಸನದಲ್ಲಿ ಏರ್ಪೋರ್ಟ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ರಿಂಗ್ ರೋಡ್ಗಳಿದೆ, ಎಲ್ಲ ಇದೆ. ಅಟ್ಲೀಸ್ಟ್ ಕಾರೆಮನೆ ಗೇಟು ರೋಡ್ ಕೂಡ ಮಾಡಲಿಲ್ಲ ಅವರು. ಆದರೆ ಈಗ MP ಆದ್ಮೇಲೆ ಮಾಡ್ತೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಒಕ್ಕಲಿಗರ ನಾಯಕತ್ವ ಮಂಡ್ಯ ಒಕ್ಕಲಿಗರ ಕೈಯಲ್ಲೇ ಇರಬೇಕು. ನಮ್ಮೂರನ್ನ ನಾವೇ ಆಳ್ಬೇಕು. ಆವಾಗಲೇ ಅದಕ್ಕೆ ಒಂದು ಸ್ವಾಭಿಮಾನ, ಒಂದು ಕಿಚ್ಚು. ನಮಗೆ ಬೇಕಂದ್ರೆ ನೀವು ಬಂದು ಕೆಪಾಲಕ್ಕೂ ಹೊಡಿಬೋದು, ಇದು ಹೊಡಿಬೋದು. ನೀವು ನಮ್ಮನ್ನು ನಾಲ್ಕು ನಾಲ್ಕು ಸರಿ ಗೆಲ್ಸಿದ್ರೆ ನಾವು ಉನ್ನತ ಹುದ್ದೆಗೆ ಹೋಗ್ತೀವಿ. ನಮ್ಮಲ್ಲಿ ಏನಾಗ್ತದೆ, ಬೇರೆಯವರೇ ಬಂದು ಬಂದು ಗೆದ್ದು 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 ಅವ್ರ ನಾಯಕತ್ವ ತಗೊಂಡು ಮಂಡ್ಯ ಅಂದ್ರೆ ಒಂದು ಟೈಮಲ್ಲಿ ಶಂಕರೇಗೌಡರು, ಅವ್ರು ವೀರಣ್ಣವರು ಅವರೆಲ್ಲ ಹೋದ್ರೆ ವಿಧಾನಸೌಧ ನಡಗೋದು. ಯಾಕೆ ಅಂತ ನಾಯಕತ್ವ ಇತ್ತು. SM Krishna CM ಆದರು. ಇನ್ನೊಂದ್ಸರಿ ನೀವು ಒಕ್ಕಲಿಗರು ಅಂದ್ರೆ ಕುಮಾರಸ್ವಾಮಿಯವರೇ ಅಲ್ಲ, ನಾವು ಒಕ್ಕಲಿಗರು. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ನಮ್ಮೂರು, ನಮ್ಮ ಜಿಲ್ಲೆ, ನಮ್ಮೂರಲ್ಲೇ ನಮ್ಮ ನಾಯಕತ್ವ ಇರಬೇಕು, ನಮ್ದು ಅನ್ನೋ ಇದರಲ್ಲಿ ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಅದೇ ರೀತಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ. ನೀವು ಯಾರು ಕರೆಂಟ್ ಬಿಲ್ ಅನ್ನ ಕೊಡ್ತಾ ಇಲ್ಲ, ಬಸ್ ಚಾರ್ಜ್ಗೆ ನಿಮ್ಮ ಮನೆಯವ್ರಿಗೆ ನೀವು ದುಡ್ಡು ಕೊಡಂಗಿಲ್ಲ.
ಇದನ್ನೆಲ್ಲ ನೀವು ಮನದಟ್ಟು ಮಾಡಿಕೊಡಿ. ಇದು ನಾನು ಶಾಸಕನಾಗಿರೋವರೆಗೂ ಅದು ಯಾವುದೇ ಕಾರಣಕ್ಕೂ ದೇವ್ರ ಮುಂದೆ ಹೇಳ್ತಾ ಇದೀವಿ, ನಿಲ್ಲಲ್ಲ. ಅವ್ರು ನಿಲ್ಲಿಸ್ಬೇಕು ಅನ್ನೋದು ಅವರ ಹುನ್ನಾರ ಒಂದು. ಎರಡನೇದು, ಕೇಂದ್ರದಲ್ಲಿ ಈಗಾಗಲೇ 102 ಸ್ಥಾನಕ್ಕೆ ಮೊದಲನೇ ಹಂತ ಚುನಾವಣೆ ನಡೆದಿದೆ. ಅದರಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ 80 ಗೆಲ್ಲುತ್ತೆ, ಬಿಜೆಪಿ ಮೈತ್ರಿಕೂಟ 25 ಗೆಲ್ಲುತ್ತೆ ಅಂತ ರಿಪೋರ್ಟ್ ಬಂದಿದೆ. ಅದಕ್ಕೆ ಮೋದಿಯವರು ಸ್ವಲ್ಪ ಹುಚ್ಚುಚ್ಚುದಂಗೆ ಆಡ್ತಾ ಇರೋದು ಎಲ್ಲ ಕಡೆ, ಏನ್ ಹಿಂಗಾಗೋಯ್ತಲ್ಲ ಅಂತಲ್ಲ. ಇದು ವಾಸ್ತವಾಂಶ, ರಿಪೋರ್ಟ್ ಇದೆ. 80 ಸೀಟ್ ನಾವು ಗೆಲ್ತಾ ಇದೀವಿ, ಅವ್ರು 20 ಗೆಲ್ತಾರೆ. ಯಾಕಂದ್ರೆ ಎಲ್ರಿಗೂ ಚುಚ್ಚುತ್ತೆ. ಈ ಪೈಲ್ಸ್ ಆದಾಗ ಕುತ್ಕೊಂಡ್ರೆ ಆಚೆ ಬಂದು ಹೇಳಂಗಿಲ್ಲ, ನೋವ್ತಾ ಇರ್ತದೆ ನಮ್ಗೆ, ಆಚೆ ಬಂದು ಹೇಳಂಗಿಲ್ಲ. ಹಂಗೆ ಈ ದೇಶದ ಜನರ ಪರಿಸ್ಥಿತಿ. ಎಲ್ರಿಗೂ ಈ IT, ED, ನಿಮ್ಗೆ ರೈತರಿಗೆ ಪೈಪ್ಗೂ GST, ಲೈಟ್ಗೂ GST, ಬೋರ್ವೆಲ್ಗೂ GST. ಆದ್ರೂ ನೀವು ಹೇಳಕ್ಕಾಯ್ತಲ್ಲ, GST ಯಾಕೆ ಕಟ್ತಾ ಇದೀನಿ ಅಂತ ನಿಮಗೂ ಅರ್ಥ ಆಗಿಲ್ಲ. ನಮ್ಮ ಸರ್ಕಾರ ಬಂದಿದ ತಕ್ಷಣ GSTನೆಲ್ಲ ಕಿತ್ತಾಕ್ತೀವಿ. ರೈತರ ಸಾಲವನ್ನ 100% ರೈತರ ಸಾಲವನ್ನ ಕೇಂದ್ರ ಸರ್ಕಾರ ಬಂದಿದ ತಕ್ಷಣ ಮನ್ನಾ ಮಾಡ್ತೀವಿ. ನಿಮ್ಮ ಮನೆಯವರ ಅಕೌಂಟ್ಗೆ 1-1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಹಾಕ್ತೀವಿ. ಇದು ಬಡವರ ಪರ. ಹಂಗಂತ ನಾವೇ ನಮ್ಮ ಮನೆಯಿಂದ ತರಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀವಿ, ಬಡವರಿಗೆ ಹಂಚ್ತೀವಿ. ಇದು ಆರ್ಥಿಕ ಸಮತೋಲನ ಅಂತ ಕರೀತಾರೆ. ಅವ್ರೇನ್ ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಶ್ರೀಮಂತರಿಗೆ ಟ್ಯಾಕ್ಸ್ ಫ್ರೀ ಬಿಡ್ತಾರೆ. ಇದು BJP JDSಗೂ ಕಾಂಗ್ರೆಸ್ಗೂ ಇರುವಂತ ವ್ಯತ್ಯಾಸ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಕಾಂಗ್ರೆಸ್ಗೆ ಬಹುಮತ ಕೊಡಿಸಿ. ಮತ್ತೊಂದು ಅಂತ ಹೇಳಿದ್ರೆ, ಈಗ ನೀವೇನ್ ಹೇಳಿದ್ರು ಕೆಲಸಕ್ಕೆ ನಾನು ಫೋನ್ ಮಾಡ್ತೀನಿ. ಅವ್ರಿಗೆ ಎದ್ರೆ ಏನ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ಅವ್ರ ಅವ್ರ ಹತ್ರ ಫೋನ್ ಮಾಡಿಸ್ತಾರೆ. ನಮ್ಮ ನಿಮ್ಮ ಅವರ ನಮ್ಮ ನಡುವೆ ನಿಮ್ ಕೆಲಸಕ್ಕೆ ತೊಂದರೆ ಆಗ್ತದೆ. ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಓಟ್ ಹಾಕ್ಸಿ ಸೀರಿಯಲ್ ನಂಬರ್ 2 ಹಸ್ತದ ಗುರುತಿಗೆ ಮತ ಕೊಡಬೇಕು ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.
ಇಂಗ್ಲೆಂಡ್ ಸೆಕೆಂಡ್ ಶಂಕರ ಕಾಲದ ಭಕ್ತರು ಬದಲಾವಣೆ ತ್ರಿಮೂರ್ತಿಗಳಾದಂತಹ ವಿಜಯವರ್ಮ.